ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome and welcome back to Sansitharaj YouTube channel. ಇವತ್ತಿನ ಕಂಟೆಂಟ್ ಏನಂತೇಳಿ ಆಲ್ರೆಡಿ ಎಲ್ಲರೂ ತಮ್ಮನೆಲ್ಲೇ ನೋಡಿದ್ದೀರಾ. ಇವತ್ತಿನ ಈ ವಿಡಿಯೋದಾಗ ನಾವು ನೋಡೋಣ ಚೋಳರಾಜನ ಸೊಕ್ಕು ಮತ್ತು ಅಹಂಕಾರ ಮುರಿದು ಕ್ಷಮೆ ಕೇಳುವ ಹಾಗೆ ಮಾಡಿದಂತಹ ರನ್ನ ಬೆಳಗಲಿಯಲ್ಲಿರುವಂತಹ ಬಂದಲಕ್ಷ್ಮಿಯ ದೇವಸ್ಥಾನವನ್ನು ನೋಡೋಣ. ಈ ದೇವಸ್ಥಾನ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ರನ್ನ ಬೆಳಗಲಿಯಲ್ಲಿ ಕಂಡುಬರುವಂತಹ ಈ ದೇವಸ್ಥಾನ. ಬಂದಲಕ್ಷ್ಮೀ ದೇವಿಯು ಮಲೆನಾಡಿನ ಊರಿನಿಂದ ಹೊಸಪೇಟೆಯ ಮೂಲಕ ಮರಳುಗಾಡಿಯ ಮೂಲಕ ಈ ಗ್ರಾಮಕ್ಕೆ ಬರುತ್ತಾಳೆ. ಬಂದಲಕ್ಷ್ಮಿಯು ಈ ಗ್ರಾಮಕ್ಕೆ ಬಂದ ನಂತರ ಮಳೆ ಬೆಳೆಗಳು ಅದೃಷ್ಟವಾದವು ಎಂದು ಹಿರಿಯರು ಹೇಳುತ್ತಾರೆ. ಈ ತಾಯಿಯು ಪ್ರತಿದಿನ ಪರಮಾನಂದ ಗುರುಗಳ ಆಶ್ರಮಕ್ಕೆ ಹೋಗಿ ಪೂಜೆ ಪುರಸ್ಕಾರಗಳನ್ನು ಮಾಡುತ್ತಿದ್ದಳು. ಆ ಸಮಯದಲ್ಲಿ ಈ ರಾಜ್ಯವನ್ನು ಆಳುತ್ತಿದ್ದ ರಾಜನು ಇವಳು ಮಾಡುವಂತಹ ಪೂಜೆ ಪುನಸ್ಕಾರವನ್ನು ಸಹಿಸದೆ, ಈ ರಾಜ್ಯದ ರಾಜ ನಾನು, ನನ್ನನ್ನು ಪೂಜೆ ಮಾಡಬೇಕೆಂದು ಹೇಳುತ್ತಾನೆ. ರೂಪವತಿಯಾದ ತಾಯಿಯು ರಾಜನ ಮಾತನ್ನು ತಿರಸ್ಕರಿಸುತ್ತಾಳೆ. ಆಗ ರಾಜ, ನೀನು ನನ್ನವಳಾಗು, ಗುಡ್ಡದ ಮೇಲೆ ಇರುವ ವ್ಯಕ್ತಿಗಿಂತ ಹೆಚ್ಚಿನ ರೀತಿಯಲ್ಲಿ ಕೊಡುವೆನು ಎಂದು ಹೇಳುತ್ತಾನೆ. ಅದಕ್ಕೆ ತಾಯಿಯು, ನೀನು ಎಷ್ಟೇ ಕೊಟ್ಟರೂ ನಿನಕ್ಕಿಂತನೂ ಹೆಚ್ಚು ನನ್ನ ಅಣ್ಣ ಪರಮಾನಂದ ಗುರುಗಳು ಕೊಡುತ್ತಾರೆ ಎಂದು ಹೇಳಿದಳು. ಕೋಪಿಷ್ಟಗೊಂಡ ರಾಜನು ಪರಮಾನಂದ ಗುರುಗಳ ಹತ್ತಿರ ಹೋಗುತ್ತಾನೆ. ನಿಮ್ಮ ಬಗ್ಗೆ ಬಂದ ಲಕ್ಷ್ಮಿಯು ಹೇಳಿದಳು, ನೀವು ಕೇಳಿದ ವರವನ್ನು ಕೊಡುತ್ತೀರಂತೆ. ನಾನು ಕೇಳಿದ ವರವನ್ನು ಕೊಡು, ನೀ ಕೇಳಿದ ವರವನ್ನು ಕೊಡಲಿಲ್ಲವೆಂದರೆ ನೀನು ಸೋತೆ ಎಂದು ಒಪ್ಪಿಕೋ ಎಂದು ಹೇಳುತ್ತಾನೆ. ಹಾಗೆ ಶ್ರೀ ಬಂದ ಲಕ್ಷ್ಮಿಯನ್ನು ನನ್ನ ಅರಮನೆಗೆ ಕಳುಹಿಸು ಎಂದು ಹೇಳುತ್ತಾನೆ. ಆಗ ಪರಮಾನಂದ ಅಜ್ಜರು, ಕೇಳು ನಿನಗೆ ಏನು ವರ ಬೇಕೆಂದು. ಆವಾಗ ರಾಜನು ಹೇಳುತ್ತಾನೆ, ಈ ಈ ಹಳ್ಳಿಯಲ್ಲಿ ಬಂಗಾರದ ಮಳೆಯನ್ನು ತರಿಸು ಎಂದು ಕೇಳುತ್ತಾನೆ. ಆಗ ಪರಮಾನಂದ ಅಜ್ಜರು ತನ್ನ ಕಂಬಳಿಯನ್ನು ಹಾರಿಸುತ್ತಾನೆ. ಆಗ ಈ ಹಳ್ಳಿಯಲ್ಲಿ ಬಂಗಾರದ ಮಳೆಯಾಯಿತು. ಆಗ ರಾಜನ ಹತ್ತಿರ ಕೆಲಸ ಮಾಡುವುದು, ಆಳುಗಳು ಬರುವುದು ಕಡಿಮೆಯಾಯಿತು. ಆಗ ರಾಜನಿಗೆ ಜೀವನ ನಡೆಸುವುದು ತುಂಬಾ ಕಷ್ಟವಾಯಿತು. ಆವಾಗ ರಾಜನಿಗೆ ತಾನು ಆಡಿದ ಮಾತು ತಪ್ಪಾಯಿತೆಂದು ಮನವರಿಕೆಯಾಯಿತು. ಆವಾಗ ಆ ರಾಜನು ಬಂದಲಕ್ಷ್ಮಿಯ ಹತ್ತಿರ ಬಂದು ಕಾಲು ಬೀಳುತ್ತಾನೆ. ನನ್ನ ಅಹಂಕಾರದಿಂದ ನನಗೆ ಈ ರೀತಿ ಪರಿಸ್ಥಿತಿ ಬಂದಿತು ಎಂದು ಬಂದಲಕ್ಷ್ಮಿಯ ಹತ್ತಿರ ಇದರಿಂದ ನನ್ನನ್ನು ನನ್ನ ಜನರಿಂದ ಪಾರು ಮಾಡು ಎಂದು ಕೇಳಿಕೊಳ್ಳುತ್ತಾನೆ. ಇಬ್ಬರೂ ಜೊತೆಗೂಡಿ ಪರಮಾನಂದ ಗುರುಗಳ ಹತ್ತಿರ ಹೋಗಿ ಕೇಳಿಕೊಳ್ಳುತ್ತಾರೆ. ರಾಜರು ಪರಮಾನಂದ ಗುರುಗಳ ಹತ್ತಿರ ಕ್ಷಮೆ ಕೇಳುತ್ತಾರೆ. ಮೊದಲಿನಂತೆ ಆಗಲಿ ಎಂದು ಬೇಡಿಕೊಳ್ಳುತ್ತಾನೆ. ಆಗ ಪರಮಾನಂದ ಅಜ್ಜರು ಬೆಂಕಿಯ ಮಳೆ, ನೀರಿನ ಮಳೆ, ಮಣ್ಣಿನ ಮಳೆ ಆಯಿತು. ಮೊದಲಿನಂತೆ ಬೆಳಗಲಿ ಆಯಿತು. ದಕ್ಷಿಣ ಭಾಗದಲ್ಲಿ ಘಟಪ್ರಭಾ ನದಿ, ಉತ್ತರಕ್ಕೆ ಕೃಷ್ಣಾ ನದಿ, ಈ ಎರಡೂ ನದಿಗಳ ನಡುವೆ ಈ ದೇವಸ್ಥಾನವಿದೆ. ಬೇಡಿದ ವರವನ್ನು ನೀಡುವ ಬಂದಲಕ್ಷ್ಮಿಯು ಗ್ರಾಮ ಜನರ ರಕ್ಷಣೆ ಮಾಡುತ್ತಾ ನೆಲೆಸಿದ್ದಾಳೆ.